ಕೆಲವೊಂದು ಸಲ ಸಮಾಜ ಎಡವುದೆಲ್ಲಿ ಗೊತ್ತಾ? ದುಡ್ಡಿನ ಹಿಂದೆ ಹೋಗೋದು. ಬಡವನಾಗಿರ್ತಾನೆ, ಆದರೆ ಅಂಥವರಿಗೆ ಹೆಣ್ಣು ಕೊಡಲ್ಲ. ಗೌರ್ಮೆಂಟ್ ಉದ್ಯೋಗ, IT field, ದುಡ್ಡು ನೋಡ್ತಾರೆ. ಈ ದುಡ್ಡು ನೋಡೋನಿದ್ದಾನಲ್ಲ, ಅವನು ಇನ್ನಷ್ಟು ದುಡ್ಡು ಮಾಡಲಿಕ್ಕೇನೆ ಟ್ರೈ ಮಾಡ್ತಾನೆ ಹೊರತು ಹೆಂಡತಿಯ ಜೊತೆ ಸಹಬಾಳ್ವೆ ಮಾಡಬೇಕು, ಹೆಂಡತಿಯ ಸಣ್ಣ ಪುಟ್ಟ ಕಷ್ಟಗಳನ್ನು ಅರ್ಥ ಮಾಡಬೇಕು, ಆ ಥರ ಯಾವತ್ತೂ ಮಾಡಲ್ಲ. ಕೊನೆಯೊಂದು ದಿನ ಈ ಥರ 20, 21 ವರ್ಷ ಎದೆಯಲ್ಲಿಟ್ಟು ಬೆಳೆಸಿದ ಮಕ್ಕಳನ್ನು ರಾಕ್ಷಸರ ಕೈಯಲ್ಲಿ ಕೊಟ್ಟು ಬೀದಿ ಹೆಣಾಗುವಂತೆ ಮಾಡಿಬಿಡ್ತೇವೆ. ಅಪರಿಚಿತರನ್ನ ಕೊಲೆ ಮಾಡೋದು ಅದೆಲ್ಲ ಬೇರೆ ವಿಚಾರ. ಆದರೆ ಮಗಳಂತೆ ಮನೆಯಲ್ಲಿದ್ದ ಸೊಸೆಯನ್ನೇ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರಲ್ಲ, ಆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಾನಲ್ಲ, ಆ ಮಾವನ ಹೆಸರೇನು ಗೊತ್ತಾ? ಭೂಪಾ ಸಿಂಗ್. ಅತ್ತೆ ಸೋನಿಯಾ, ಗಂಡ ಅರುಣ್. ಆದರೆ ದುರ್ದೈವಿ ತನು ಎಂಬವರು ಕೇವಲ 24 ವರ್ಷ. ಓದಿದ್ರೆ ಡಿಗ್ರಿ ಮುಗಿಸಿ ಕೆಲಸ ಹುಡುಕ್ಬೇಕಿತ್ತು. ಮದುವೆ ಮಾಡಿಸಿದ್ರು ಮನೆಯಲ್ಲಿ. ಹಣದಾಸೆ, ಕಾಮಾಂಧರು, ದುರುಳರು ಆಕೆಯನ್ನ ಅತ್ಯಾಚಾರ ಮಾಡಿ ಕೊಂದು ಬೀದಿಯಲ್ಲಿ 10 ಅಡಿ ಆಳದ ಗುಂಡಿ ತೆಗೆದು ಅದರಲ್ಲಿ ಹಾಕಿ ಮಣ್ಣಾಕಿರ್ತಾರೆ. ಸ್ಥಳೀಯರಿಗೆ ವಾಸನೆ ಬಂದು ಕೊಳೆತ ದೇಹವನ್ನು ಕಂಡು ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸರು ಬಂದು ತನಿಖೆ ಮಾಡುವಾಗ ಆಕೆ ತನು ಎಂಬವರು ಉತ್ತರ ಪ್ರದೇಶದ 24 ವರ್ಷದ ಹುಡುಗಿ ಅಂತ ಗೊತ್ತಾಗ್ತದೆ. ಗಂಡ ತಲೆಮರೆಸಿಕೊಂಡಿದ್ದಾನೆ. ಮಾವ ಅತ್ತೆಯನ್ನ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ. ಮೊದಲು ಅವರ ವರದಕ್ಷಿಣೆಗಾದ ಸಾಮಾನ್ಯ ಕೊಲೆ ಅಂತ. ಆದರೆ ಪೊಲೀಸರ ತನಿಖೆಯಲ್ಲಿ ಇದು ಆ ಮಾವ ಇದ್ದಾನಲ್ಲ ಕೊಲೆ ಮಾಡಿದವನು, ಕೊಲೆ ಮಾಡುವ ಮೊದಲು ತನ್ನ ಸೊಸೆಯನ್ನ ಅತ್ಯಾಚಾರ ಮಾಡಿದ್ದಾನೆ. ಪ್ರಾಣಿಗಳು ಕೂಡ ನಾಚಿಕೆ ಪಡ್ತದೆ, ಇಂತಹ ಜನ್ಮ ನಮಗೆ ಕೊಡಬೇಡ ಅಂತ. ಯಾಕೆಂತೇಳಿದ್ರೆ ಈ ಕ್ರೂರ ಪ್ರಾಣಿಗಳಿದೆಯಲ್ಲ, ಅದು ಬೇಟೆ ಆಡುವಾಗ ಉಂಟಲ್ಲ, ಡೈರೆಕ್ಟ್ ಬೇಟೆ ಆಡ್ತದೆ, ಅತ್ಯಾಚಾರ ಎಲ್ಲ ಮಾಡಲ್ಲ. ಅವುಗಳಿಗೆ ಗೊತ್ತೇ ಇಲ್ಲ. ಮನುಷ್ಯನಿಗೆ ದೇವನು ಎಲ್ಲನೂ ಕೊಟ್ಟಿದ್ದಾನೆ, ಆದರೆ ಪ್ರಾಣಿಗಿಂತ ಕಡೆಯಾಗಿದ್ದಾನೆ. ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಅಂತಾನೆ ಗೊತ್ತಿಲ್ಲ. ಇಂಥದ್ದೆಲ್ಲ ಕೇಳುವಾಗ ಉಂಟಲ್ಲ, ಮುಂದಿನ ಜೀವನ ಹೇಗೆ, ಮುಂದಿನ ನಮ್ಮ ಮಕ್ಕಳ ಭವಿಷ್ಯ ಹೇಗೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮದುವೆ ಮಾಡಿ ಕೊಡುವಾಗ ಸಾವಿರ ಸಲ ಆಲೋಚನೆ ಮಾಡಿ. ಎಲ್ಲವೂ ದುಡ್ಡಿನ ನಿರ್ಣಯ ಮಾಡಬೇಡಿ, ಗುಣವನ್ನು ಅಳೆಯಿರಿ. ಬದುಕಲು ದುಡ್ಡು ಬೇಕು ಹೌದು, ಆದರೆ ದುಡ್ಡೇ ಬದುಕಾದರೆ ಉಂಟಲ್ಲ ಈ ಥರ. ನಾವಷ್ಟು ಕಷ್ಟಪಟ್ಟು ಪ್ರೀತಿಯಿಂದ ಆಸೆಯಿಂದ ಬೆಳೆಸಿದ ಮಕ್ಕಳಿದಾರಲ್ಲ, ಯಾರ್ಯಾರ್ದೋ ಕಟುಕರ ಕೈಗೆ ಒಪ್ಪಿಸಿದಂಗೆ ಆಗ್ತದೆ.